ಅನ್ವರ್ ಮಾಣಿಪ್ಪಾಡಿ ಹೆಸರು ವಕ್ಫ್ ವಿಚಾರದಲ್ಲಿ ಬಹಳ ದೊಡ್ಡ ಹೆಸರು. ಯಾಕಂತಂದ್ರೆ ಅವರೊಂದು ವರದಿಯನ್ನ ಕೊಟ್ಟಿದ್ರು. ಈಗ ವಕ್ಫ್ ವಿಚಾರದಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಕಂಡು ಬರ್ತಾ ಇದೆ, ದಿನಕ್ಕೊಂದು ತಿರುವು ಕಂಡು ಬರ್ತಾ ಇದೆ. ಬಹಳ ಕುತೂಹಲ ಇತ್ತು ಅನ್ವರ್ ಮಾಣಿಪ್ಪಾಡಿ ಏನ್ ಹೇಳ್ತಾರೆ ಅಂತ. ಈಗ ಅನ್ವರ್ ಮಾಣಿಪ್ಪಾಡಿ ಮಾತನಾಡಿದ್ದಾರೆ. ಈ ಹಿಂದೆ ಶಾಸಕ ವಿಜಯೇಂದ್ರ ಅಲ್ಲ ನನಗೆ ಲಂಚದ ಆಮಿಷ ಒಡ್ಡಿದ್ದು, ಬದಲಾಗಿ ಕಾಂಗ್ರೆಸ್ ಮುಖಂಡರು ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಅನ್ವರ್ ಮಾಣಿಪ್ಪಾಡಿ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವಕ್ಫ್ ಆಸ್ತಿ ಅಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರ ಕೈವಾಡ ಇದೆ, ವಿದೇಶದಲ್ಲಿ ಹಣ ಅರೇಂಜ್ ಮಾಡೋದಾಗಿ ಕಾಂಗ್ರೆಸ್ ಆಮಿಷ ಒಡ್ಡಿತ್ತು ಅಂತ ಅನ್ವರ್ ಮಾಣಿಪ್ಪಾಡಿ ಹೇಳಿದ್ದಾರೆ.
ರಾಜ್ಯದಲ್ಲಿ ವಕ್ಫ್ ಆಸ್ತಿ ವಿವಾದ ಬಹಳಷ್ಟು ಚರ್ಚೆಯಲ್ಲಿದೆ. ಅದರ ಜೊತೆಗೆ ಅನ್ವರ್ ಮಾಣಿಪ್ಪಾಡಿ ಅವರ ವರದಿ ಕುರಿತು ಕೂಡ ಬಹಳಷ್ಟು ಚರ್ಚೆ ಆಗ್ತಿದೆ. ಈ ನಡುವೆ cm siddaramaiah ಮತ್ತು ಪ್ರಿಯಾಂಕಾ ಖರ್ಗೆ ಅವರೊಂದು ಆರೋಪವನ್ನು ಕೂಡ ಮಾಡಿರುವಂತದ್ದು. ಅಂದ್ರೆ ಅನ್ವರ್ ಮಾಣಿಪ್ಪಾಡಿ ಅವರಿಗೆ ಆ ವಿಜಯೇಂದ್ರ ಅವರು ಕೋಟಿ ಕೋಟಿ ಆಮಿಷ ಒಡ್ಡಿದ್ದಾರೆ ಅನ್ನುವಂತ ಆರೋಪವನ್ನು ಮಾಡಿರುವಂತದ್ದು. ಈ ಬಗ್ಗೆ ಮಾತಾಡೋದಕ್ಕೆ ಸ್ವತಃ ಅನ್ವರ್ ಮಾಣಿಪ್ಪಾಡಿ ಅವರೇ ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆನೆ ಮಾತಾಡಿಸ್ತಾ ಹೋಗೋಣ. ಆ ಸಿದ್ದರಾಮಯ್ಯ ಮತ್ತು ಖರ್ಗೆ, ಪ್ರಿಯಾಂಕಾ ಖರ್ಗೆ ಅವರು ಒಂದು ಈಗ ಏನು ಆರೋಪ ಮಾಡಿರುವಂತದ್ದು, ಅಂದ್ರೆ ವಿಜಯೇಂದ್ರ ಅವರು ಈ ಒಂದು ಇದನ್ನು ಮುಚ್ಚಿ ಹಾಕುವುದಕ್ಕೆ ನಿಮಗೆ ಕೋಟಿ ಕೋಟಿ ಆ ಲಂಚದ ಆಮಿಷ ಒಡ್ಡಿದ್ದಾರೆ ಅಂತ ಏನ್ ಹೇಳ್ತೀರಾ? ಈಗ
ನಾನು ಸತ್ಯ ಹೇಳಬೇಕಾದ್ರೆ ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ನಾನು ವರದಿ ಕೊಟ್ಟ ಸಂದರ್ಭದಲ್ಲಿ ವಿಜೇಂದ್ರ ಸೇನೆಯಲ್ಲೇ ಇದ್ದಿಲ್ಲ. ಅವ್ರು ಯಾರೆಂತ ಕೂಡ ನಮ್ಗೆ ಗೊತ್ತಿದ್ದಿಲ್ಲ. ವಿಜೇಂದ್ರ ಯಾವುದು ಬಂದಿದ್ರೆ ಬಂದಿದ್ರೆ ಮೊನ್ನೆ ಮೊನ್ನೆ ಜಾಗದಲ್ಲಿ ಬಂದಿರ್ಬೋದು. ಅವರು ಅವರು ಉಪಾಧ್ಯಕ್ಷ ಆಗಿದ್ದಾಗ ನಮ್ಮ ಸರ್ಕಾರ, ನಮ್ಮ ಪಾರ್ಟಿ ಸರ್ಕಾರ ಸರ್ಕಾರ ನಡೆಸ್ತಾ ಇತ್ತು. ಆಗ ಪಾರ್ಟಿ ಆಫೀಸಲ್ಲಿ ನನಗೂ ಮತ್ತು ವಿಜೇಂದ್ರ ಅವರಿಗೆ ಮಾತಾಗಿದೆ. ಮಾತಾಗಿ ನಾನು ಹೇಳಿದೆ, ಈಗ ಕಾಂಗ್ರೆಸ್ ನಾವು ಇರುವುದು, ನಾವು ಇರ್ಬೇಕಾದ್ರೆ ನನ್ನ ವರದಿ ಯಾಕೆ ಮಂಡನೆ ಮಾಡೋದು, ದಯವಿಟ್ಟು ಮಂಡನೆ ಮಾಡ್ಬೇಕಂತೇಳಿ. ಆದರೆ ನೀವು ಬಹಳಷ್ಟು ದಣಿದಿದ್ದೀರಾ, ಹೋರಾಟ ಮಾಡಿ ಮಾಡಿ ನಿಮ್ಮ ಇದನ್ನೆಲ್ಲ ಕಳ್ಕೊಂಡಿದ್ದೀರಾ, ಯಾಕೆ ಈಗ ಯಾಕೆ ಈಗ ಮುಂದುವರಿಸಿ ಅದನ್ನು ಕ್ಲೋಸ್ ಮಾಡುವ ಅಂತ ಹೇಳಿದರು. ಅದಕ್ಕೆ ನಾನು ಕೋಪಗೊಂಡು ಬಹಳಷ್ಟು ಮಾತಾಡಿದೆ. ಏನೆಲ್ಲ ಮಾತಾಡಿದ್ರೆ ಖಂಡಿತ ನೆನಪಿಲ್ಲ ನನಗೆ. ಮತ್ತು ನೂರೈವತ್ತು ಕೋಟಿ ಹೇಳಿದಂಗೆ ಯಾವ ಒಂದು ಕೂಡ ಗೊತ್ತಿಲ್ಲ. ಅದು ಖಂಡಿತ ಅದು ಹೇಳಿ ನಂಗೆ ಅವರು ಅಷ್ಟು ದುಡ್ಡಂಗೆ ಅವರು ಆಫರೇ ಮಾಡಿಲ್ಲ ನಂಗೆ ಅವರು
ಆಫರ್ ಮಾಡಿಲ್ಲ ಅಂತ ಹೇಳಿ ಅವರು ಒಂದು ದಾಖಲೆ ಕೂಡ ಬಿಡುಗಡೆ ಮಾಡಿದ್ದಾರೆ, ನೀವು ನೋಡಿ.
ಆ ದಾಖಲೆ ಹೇಗಿರ್ಬೋದು ನಂಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಾನು ಹೇಳಿದಾಗೆ ಯಾರೆಲ್ಲ ನನ್ನ ಈ ವರದಿಗೆ ತೊಂದರೆ ಕೊಡ್ತಾರೋ ಅಥವಾ ತಡೆ ಒಡ್ಡುತ್ತಾರೋ ಅವ್ರ ವಿಚಾರದಲ್ಲಿ ನಾನು ಸಿಕ್ಕಾಪಟ್ಟೆ ನಾನು ಮಾತಾಡಿದ್ದೇನೆ. ಬಹಳಷ್ಟು ಟಿವಿಯಲ್ಲಿ ಮತ್ತು ಪ್ರಶ್ನೆ ಎಲ್ಲ ಮಾತಾಡಿದ್ದೇನೆ. ಅದು ಸತ್ಯ.
ಅದೇ ಮಾತಾಡುವ ಸಂದರ್ಭದಲ್ಲಿ ನೀವು ಅದನ್ನು ಕೂಡ ಪ್ರಸ್ತಾಪ ಮಾಡಿದ್ರಿ ಅನ್ನುವಂಥ ಸಣ್ಣ ತುಣುಕು ಬಿಟ್ಟಿರುವಂತದ್ದು. ಈಗ ಅವರು ಒಂದು ದಾಖಲೆ ಬಿಡುಗಡೆ ಮಾಡಿದ್ದಾರೆ ನೋಡಿ.
ನಾನು ನಾನು ಅದು ದಾಖಲೆ ನೋಡಿದಂತೆ ಏನಂತ ಹೇಳ್ತೇನೆ ನಾನು.
ರಾಜ್ಯದಲ್ಲಿ ವಕ್ಫ್ ಆಸ್ತಿ ವಿವಾದ ಬಹಳಷ್ಟು ಚರ್ಚೆಯಲ್ಲಿದೆ. ಅದರ ಜೊತೆಗೆ ಅನ್ವರ್ ಮಾಣಿಪ್ಪಾಡಿ ಅವರ ವರದಿ ಕುರಿತು ಕೂಡ ಬಹಳಷ್ಟು ಚರ್ಚೆ ಆಗ್ತಿದೆ. ಈ ನಡುವೆ cm siddaramaiah ಮತ್ತು ಪ್ರಿಯಾಂಕಾ ಖರ್ಗೆ ಅವರೊಂದು ಆರೋಪವನ್ನು ಕೂಡ ಮಾಡಿರುವಂತದ್ದು. ಅಂದ್ರೆ ಅನ್ವರ್ ಮಾಣಿಪ್ಪಾಡಿ ಅವರಿಗೆ ಆ ವಿಜಯೇಂದ್ರ ಅವರು ಕೋಟಿ ಕೋಟಿ ಆಮಿಷ ಒಡ್ಡಿದ್ದಾರೆ ಅನ್ನುವಂತ ಆರೋಪವನ್ನು ಮಾಡಿರುವಂತದ್ದು. ಈ ಬಗ್ಗೆ ಮಾತಾಡೋದಕ್ಕೆ ಆ ಸ್ವತಃ ಅನ್ವರ್ ಮಾಣಿಪ್ಪಾಡಿ ಅವರೇ ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆನೆ ಮಾತಾಡಿಸ್ತಾ ಹೋಗೋಣ. ಆ ಸಿದ್ದರಾಮಯ್ಯ ಮತ್ತು ಖರ್ಗೆ, ಪ್ರಿಯಾಂಕಾ ಖರ್ಗೆ ಅವರು ಒಂದು ಈಗ ಏನು ಆರೋಪ ಮಾಡಿರುವಂತದ್ದು, ಅಂದ್ರೆ ವಿಜಯೇಂದ್ರ ಅವರು ಈ ಒಂದು ಇದನ್ನು ಮುಚ್ಚಿ ಹಾಕುವುದಕ್ಕೆ ನಿಮ್ಗೆ ಕೋಟಿ ಕೋಟಿ ಆ ಲಂಚದ ಆಮಿಷ ಒಡ್ಡಿದ್ದಾರೆ ಅಂತ ಏನ್ ಹೇಳ್ತೀರಾ? ಹೇಗೆ
ನಾನು ಸತ್ಯ ಹೇಳಬೇಕಾದ್ರೆ ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ನಾನು ವರದಿ ಕೊಟ್ಟ ಸಂದರ್ಭದಲ್ಲಿ ವಿಜೇಂದ್ರ ಸೇನೆಯಲ್ಲೇ ಇದ್ದಿಲ್ಲ. ಅವ್ರು ಯಾರೆಂತ ಕೂಡ ನಮ್ಗೆ ಗೊತ್ತಿದ್ದಿಲ್ಲ. ವಿಜೇಂದ್ರ ಯಾವುದು ಬಂದಿದ್ರೆ ಬಂದಿದ್ರೆ ಮೊನ್ನೆ ಮೊನ್ನೆ ಜಾಗದಲ್ಲಿ ಬಂದಿರ್ಬೋದು ಅವರು. ಅವರು ಉಪಾಧ್ಯಕ್ಷ ಆಗಿದ್ದಾಗ ನಮ್ಮ ಸರ್ಕಾರ, ನಮ್ಮ ಪಾರ್ಟಿ ಸರ್ಕಾರ ಸರ್ಕಾರ ನಡೆಸ್ತಾ ಇತ್ತು. ಆಗ ಪಾರ್ಟಿ ಆಫೀಸಲ್ಲಿ ನನಗೂ ಮತ್ತು ವಿಜೇಂದ್ರ ಅವರಿಗೆ ಮಾತಾಗಿದೆ. ಮಾತಾಗಿ ನಾನು ಹೇಳಿದೆ, ಈಗ ಕಾಂಗ್ರೆಸ್ ನಾವು ಇರುವುದು, ನಾವು ಇರಬೇಕಾದ್ರೆ ನನ್ನ ವರದಿ ಯಾಕೆ ಮಂಡನೆ ಮಾಡೋದು, ದಯವಿಟ್ಟು ಮಂಡನೆ ಮಾಡಬೇಕಂತೇಳಿ. ಆದರೆ ನೀವು ಭಾಳಷ್ಟು ದಣಿದಿದ್ದೀರಾ, ಹೋರಾಟ ಮಾಡಿ ಮಾಡಿ ನಿಮ್ಮ ಇದನ್ನೆಲ್ಲ ಕಳ್ಕೊಂಡಿದ್ದೀರಾ, ಯಾಕೆ ಈಗ ಯಾಕೆ ಈಗ ಸುಮ್ಮನೆ ಮುಂದುವರಿಸಬೇಕು, ಅದನ್ನು ಕ್ಲೋಸ್ ಮಾಡುವ ಅಂತ ಹೇಳಿದರು. ಅದಕ್ಕೆ ನಾನು ಕೋಪಗೊಂಡು ಭಾಳಷ್ಟು ಮಾತಾಡಿದೆ. ಏನೆಲ್ಲ ಮಾತಾಡಿದ್ರೆ ಖಂಡಿತ ನೆನಪಿಲ್ಲ ನನಗೆ. ಮತ್ತು ನೂರೈವತ್ತು ಕೋಟಿ ಅಂತ ಹೇಳಿದಂಗೆ ಯಾವ ಒಂದು ಕೂಡ ಗೊತ್ತಿಲ್ಲ. ಅದು ಖಂಡಿತ ಅದು ಹೇಳಿ ನಂಗೆ ಅವರು ಅಷ್ಟು ದುಡ್ಡು ಅವರು ಆಫರೇ ಮಾಡಿಲ್ಲ ನಂಗೆ ಅವರು.
ಯಾವುದೇ ಆಫರ್ ಮಾಡಿಲ್ಲ ಅಂತ ಹೇಳ್ತೀರಾ? ಅಂದ್ರೆ ಅವರು ಒಂದು ದಾಖಲೆ ಕೂಡ ಬಿಡುಗಡೆ ಮಾಡಿದ್ದಾರೆ, ನೀವು ನೋಡಿ ಇರ್ಬೋದು.
ಆ ದಾಖಲೆ ಹೇಗಿರ್ಬೋದು ನಂಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಾನು ಹೇಳಿದಾಗೆ ಯಾರೆಲ್ಲ ನನ್ನ ಈ ವರದಿಗೆ ತೊಂದರೆ ಕೊಡ್ತಾರೋ ಅಥವಾ ತಡೆ ಒಡ್ಡುತ್ತಾರೋ ಅವ್ರ ವಿಚಾರದಲ್ಲಿ ನಾನು ಸಿಕ್ಕಾಪಟ್ಟೆ ನಾನು ಮಾತಾಡಿದ್ದೇನೆ. ಬಹಳಷ್ಟು ಟಿ ವಿಯಲ್ಲಿ ಮತ್ತು ಪ್ರಶ್ನೆ ಎಲ್ಲ ಮಾತಾಡಿದ್ದೇನೆ, ಅದು ಸತ್ಯ.
ಅದೇ ಮಾತಾಡುವ ಸಂದರ್ಭದಲ್ಲಿ ನೀವು ಅದನ್ನು ಕೂಡ ಪ್ರಸ್ತಾಪ ಮಾಡಿದ್ರಿ ಅನ್ನುವಂಥ ಸಣ್ಣ ತುಣುಕು ಬಿಟ್ಟಿರುವಂತದ್ದು. ಈಗ ಅವರು ಒಂದು ದಾಖಲೆ ಬಿಡುಗಡೆ ಮಾಡಿದ್ದಾರೆ ನೋಡಬಹುದು.
ಅವ್ರು ನಂಗೆ ಆಫರ್ ಮಾಡಿಲ್ಲ, ಕಾಂಗ್ರೆಸ್ ಅವರು ಆಫರ್ ಮಾಡಿ ತಗೊಂಡು ಅದು ಕ್ಲೋಸ್ ಮಾಡಿ ಯಾಕೆ ನೀವು ಇಷ್ಟು ಕಷ್ಟಪಡ್ತೀರ ಅಂತ ಹೇಳಿರ್ಬೋದು ಅವರು. ಅದಕ್ಕೆ ನಾನು ತಕ್ಕ ಉತ್ತರ ಕೊಟ್ಟಿದ್ದೇನೆ ಅವರಿಗೆ. ಅಲ್ಲಿಂದ ಅವರನ್ನ ಪಾರ್ಟಿ ಆಫೀಸಿಂದ ಓಡಿಸಿದ್ದೇನೆ ನಾನು ಅಷ್ಟೇ.
ಕಾಂಗ್ರೆಸ್ನವರು ಹಾಗಾದ್ರೆ ಆಫರ್ ಮಾಡಿದ್ರಿ ಅಂತ ಹೇಳ್ತೀರಾ?
ಕಾಂಗ್ರೆಸ್ನವರು ಬಹಳಷ್ಟು ಆಫರ್ ಮಾಡಿದ್ದಾರೆ, ಒಂದೆರಡಲ್ಲ. ನನಗೆ ನನ್ನ ನಂತರ ಅಮೆರಿಕನ್ ವೀಸಾ ಇದ್ದರಿಂದ ನೀವು ಅಮೆರಿಕದ ಹೋಗಿ ಸ್ವಲ್ಪ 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 ಹೊತ್ತಿರಿ, ಒಂದು ವರ್ಷ ಅಲ್ಲೇ ಇರಿ, ಆಮೇಲೆ ಬನ್ನಿ, ನಿಮಗೆ ದುಡ್ಡು ಎಷ್ಟು ಬೇಕಂತ ಹೇಳಿ ನಾನು ಅಲ್ಲಿ ಕೊಡ್ತೇವೆ ಕೊಡ್ತೇವೆ ಅಂತ ಕೂಡ ಅವನಿಗೆ ಆಫರ್ ಮಾಡಿದ್ರು ನನಗೆ.
ಯಾರು ಕಾಂಗ್ರೆಸ್ ಇಂದ ಆಫರ್ ಮಾಡಿದ್ದು?
ನೀವು ನನ್ನ ರಿಪೋರ್ಟ್ ನೋಡಿದರೆ ಅದ್ರಲ್ಲಿ ಯಾರ್ಯಾರು ಎಲ್ಲ ಇದ್ದಾರೆ, ತಪ್ಪಿತಸ್ಥರು ಇದ್ದಾರೆ, ಅವರು ಅವರ ಜನಗಳೆಲ್ಲ ಬಂದು ನನಗೆ ಬೇರೆ ಬೇರೆ ವಿಧಾನದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನನಗೆ ಆಮಿಷ ಒಡ್ಡಿದ್ದಾರೆ.
ಅಲ್ಲ, ಈಗ ಅವರು ಅಷ್ಟು ಕಾನ್ಫಿಡೆಂಟ್ ಆಗಿ ವಿಜಯೇಂದ್ರ ಅಂತ ಹೇಳ್ತಾರೆ, ಹಾಗಾದ್ರೆ ನೀವು ಅವರು ಯಾರಂತ ಹೇಳ್ಬೋದಲ್ವಾ ಅಂತ?
ನಿಜವಾಗಿ ಹೇಳಬೇಕಾದ್ರೆ ವಿಜೇಂದ್ರ ಅವರ ಮೇಲೆ ಕೂಡ, ಯಡಿಯೂರಪ್ಪ ಅವರ ಮೇಲೆ ಕೂಡ ಬಹಳಷ್ಟು ಒತ್ತಡ ಕಾಂಗ್ರೆಸ್ ಅಲ್ಲಿ ಇರ್ಬೋದಿತ್ತು. ಆದ್ದರಿಂದ ಅವರು, ನಾನು ಕೂಡ ಬಹಳ ಸೋತೇನೆ, ಆದ್ದರಿಂದ ವಿಜೇಂದ್ರ ಏನೋ ಅಂತ ಹೇಳಿರ್ಬೋದು. ಅದು ಇದು ಅಲ್ಲಿಗಿಲ್ಲಿ ಮುಟ್ಟು ಸಂದರ್ಭ ಅಲ್ಲ, ನೀವು ಯಾಕೆ ಇಷ್ಟು ಕಷ್ಟಪಡ್ತೀರಾ, ನೀವು ಅದನ್ನು ಸ್ಟಾಪ್ ಮಾಡಿಬಿಟ್ಟು ಹೇಳಿರ್ಬೋದು. ಯಾಕಂದರೆ ಅಂದಿನ ಅಂದು ಶುರು ಮಾಡಿದ ಹೋರಾಟ ನಾನು ಇಂದಿನವರೆಗೆ ಅದನ್ನು ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತಿದ್ದೇನೆ. ಸ್ವಾಗತ, ಸ್ವಾಗತ, ಸ್ವಾಗತ. ಅವರಿಗೆ ಅಲ್ಪಸಂಖ್ಯಾತರ ಕಿಂಚಷ್ಟು ಪ್ರೀತಿ ಇದ್ದರೆ ಸಿದ್ದರಾಮಯ್ಯವರು ಈಗ ಆ ರಿಪೋರ್ಟನ್ನು ಸಿ ಬಿ ಐ ಕೊಡಬೇಕು ಅವರು. ಆಗ ಗೊತ್ತಾಗುತ್ತೆ ಎಷ್ಟು ಸುಳ್ಳ ಎಷ್ಟು ಸತ್ಯ ಅಂತಿಲ್ಲ ಅವರು.
ಇದು
ಮತ್ತೊಂದು ವಿಷಯ ಏನಂದ್ರೆ, ನಮ್ಮ
ಅನ್ವರ್ ಮಾಣಿಪ್ಪಾಡಿ ಹೆಸರು ವಕ್ಫ್ ವಿಚಾರದಲ್ಲಿ ಬಹಳ ದೊಡ್ಡ ಹೆಸರು. ಯಾಕಂತಂದ್ರೆ ಅವರೊಂದು ವರದಿಯನ್ನ ಕೊಟ್ಟಿದ್ರು. ಈಗ ವಕ್ಫ್ ವಿಚಾರದಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಕಂಡು ಬರ್ತಾ ಇದೆ, ದಿನಕ್ಕೊಂದು ತಿರುವು ಕಂಡು ಬರ್ತಾ ಇದೆ. ಬಹಳ ಕುತೂಹಲ ಇತ್ತು ಅನ್ವರ್ ಮಾಣಿಪ್ಪಾಡಿ ಏನ್ ಹೇಳ್ತಾರೆ ಅಂತ. ಈಗ ಅನ್ವರ್ ಮಾಣಿಪ್ಪಾಡಿ ಮಾತನಾಡಿದ್ದಾರೆ. ಈ ಹಿಂದೆ ಶಾಸಕ ವಿಜಯೇಂದ್ರ ಅಲ್ಲ ನನಗೆ ಲಂಚದ ಆಮಿಷ ಒಡ್ಡಿದ್ದು, ಬದಲಾಗಿ ಕಾಂಗ್ರೆಸ್ ಮುಖಂಡರು ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಅನ್ವರ್ ಮಾಣಿಪ್ಪಾಡಿ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವಕ್ಫ್ ಆಸ್ತಿ ಅಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರ ಕೈವಾಡ ಇದೆ, ವಿದೇಶದಲ್ಲಿ ಹಣ ಅರೇಂಜ್ ಮಾಡೋದಾಗಿ ಕಾಂಗ್ರೆಸ್ ಆಮಿಷ ಒಡ್ಡಿತ್ತು ಅಂತ ಅನ್ವರ್ ಮಾಣಿಪ್ಪಾಡಿ ಹೇಳಿದ್ದಾರೆ.
ರಾಜ್ಯದಲ್ಲಿ ವಕ್ಫ್ ಆಸ್ತಿ ವಿವಾದ ಬಹಳಷ್ಟು ಚರ್ಚೆಯಲ್ಲಿದೆ. ಅದರ ಜೊತೆಗೆ ಅನ್ವರ್ ಮಾಣಿಪ್ಪಾಡಿ ಅವರ ವರದಿ ಕುರಿತು ಕೂಡ ಬಹಳಷ್ಟು ಚರ್ಚೆ ಆಗ್ತಿದೆ. ಈ ನಡುವೆ cm siddaramaiah ಮತ್ತು ಪ್ರಿಯಾಂಕಾ ಖರ್ಗೆ ಅವರೊಂದು ಆರೋಪವನ್ನು ಕೂಡ ಮಾಡಿರುವಂತದ್ದು. ಅಂದ್ರೆ ಅನ್ವರ್ ಮಾಣಿಪ್ಪಾಡಿ ಅವರಿಗೆ ಆ ವಿಜಯೇಂದ್ರ ಅವರು ಕೋಟಿ ಕೋಟಿ ಆಮಿಷ ಒಡ್ಡಿದ್ದಾರೆ ಅನ್ನುವಂತ ಆರೋಪವನ್ನು ಮಾಡಿರುವಂತದ್ದು. ಈ ಬಗ್ಗೆ ಮಾತಾಡೋದಕ್ಕೆ ಆ ಸ್ವತಃ ಅನ್ವರ್ ಮಾಣಿಪ್ಪಾಡಿ ಅವರೇ ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆನೆ ಮಾತಾಡಿಸ್ತಾ ಹೋಗೋಣ. ಆ ಸಿದ್ದರಾಮಯ್ಯ ಮತ್ತು ಖರ್ಗೆ, ಪ್ರಿಯಾಂಕಾ ಖರ್ಗೆ ಅವರು ಒಂದು ಈಗ ಏನು ಆರೋಪ ಮಾಡಿರುವಂತದ್ದು, ಅಂದ್ರೆ ವಿಜಯೇಂದ್ರ ಅವರು ಈ ಒಂದು ಇದನ್ನು ಮುಚ್ಚಿ ಹಾಕುವುದಕ್ಕೆ ನಿಮಗೆ ಕೋಟಿ ಕೋಟಿ ಆ ಲಂಚದ ಆಮಿಷ ಒಡ್ಡಿದ್ದಾರೆ ಅಂತ ಏನ್ ಹೇಳ್ತೀರಾ? ಈಗ
ನಾನು ಸತ್ಯ ಹೇಳಬೇಕಾದ್ರೆ ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ನಾನು ವರದಿ ಕೊಟ್ಟ ಸಂದರ್ಭದಲ್ಲಿ ವಿಜೇಂದ್ರ ಸೇನೆಯಲ್ಲೇ ಇದ್ದಿಲ್ಲ. ಅವ್ರು ಯಾರೆಂತ ಕೂಡ ನಮ್ಗೆ ಗೊತ್ತಿದ್ದಿಲ್ಲ. ವಿಜೇಂದ್ರ ಯಾವುದು ಬಂದಿದ್ರೆ ಬಂದಿದ್ರೆ ಮೊನ್ನೆ ಮೊನ್ನೆ ಜಾಗದಲ್ಲಿ ಬಂದಿರ್ಬೋದು ಅವರು. ಅವರು ಉಪಾಧ್ಯಕ್ಷ ಆಗಿದ್ದಾಗ ನಮ್ಮ ಸರ್ಕಾರ, ನಮ್ಮ ಪಾರ್ಟಿ ಸರ್ಕಾರ ಸರ್ಕಾರ ನಡೆಸ್ತಾ ಇತ್ತು. ಆಗ ಪಾರ್ಟಿ ಆಫೀಸಲ್ಲಿ ನನಗೂ ಮತ್ತು ವಿಜೇಂದ್ರ ಅವರಿಗೆ ಮಾತಾಗಿದೆ. ಮಾತಾಗಿ ನಾನು ಹೇಳಿದೆ, ಈಗ ಕಾಂಗ್ರೆಸ್ ನಾವು ಇರೋದು, ನಾವು ಇರ್ಬೇಕಾದ್ರೆ ನನ್ನ ವರದಿ ಯಾಕೆ ಮಂಡನೆ ಮಾಡೋದು, ದಯವಿಟ್ಟು ಮಂಡನೆ ಮಾಡ್ಬೇಕಂತೇಳಿ. ಆದರೆ ನೀವು ಭಾಳಷ್ಟು ದಳಿದಿದ್ದೀರಾ, ಹೋರಾಟ ಮಾಡಿ ಮಾಡಿ ನಿಮ್ಮ ಇದನ್ನೆಲ್ಲ ಕಳ್ಕೊಂಡಿದ್ದೀರಾ, ಯಾಕೆ ಈಗ ಯಾಕೆ ಈಗ ಮುಂದುವರಿಸಿ ಅದನ್ನು ಕ್ಲೋಸ್ ಮಾಡುವ ಅಂತ ಹೇಳಿದರು. ಅದಕ್ಕೆ ನಾನು ಕೋಪಗೊಂಡು ಭಾಳಷ್ಟು ಮಾತಾಡಿದ್ದೀನಿ. ಏನೆಲ್ಲ ಮಾತಾಡಿದ್ರೆ ಖಂಡಿತ ನೆನಪಿಲ್ಲ ನನಗೆ. ಮತ್ತು ನೂರೈವತ್ತು ಕೋಟಿ ಅಂತ ಹೇಳಿದಂಗೆ ಯಾವ ಒಂದು ಕೂಡ ಗೊತ್ತಿಲ್ಲ. ಅದು ಖಂಡಿತ ಅದು ಹೇಳಿ ನಂಗೆ ಅವರು ಅಷ್ಟು ದುಡ್ಡು ಅವರು ಆಫರೇ ಮಾಡಿಲ್ಲ ನಂಗೆ ಅವರು.
ಆಫರ್ ಮಾಡಿಲ್ಲ ಅಂತ ಹೇಳಿ ಅವರು ಒಂದು ದಾಖಲೆ ಕೂಡ ಬಿಡುಗಡೆ ಮಾಡಿದ್ದಾರೆ, ನೀವು ನೋಡಿ.